ಶಿಲಾಗೋಳದ ಮುಂದುವರೆದ ಭಾಗ. ಶಿಲೆಗಳು. ಶಿಲೆಗಳು ವಿವಿಧ ಬಗೆಯ ಖನಿಜಗಳಿಂದ ಕೂಡಿರುವ ಕಠಿಣ ವಸ್ತುಗಳಾಗಿವೆ. ಶಿಲಾಗೋಳದಲ್ಲಿ ಸ್ವಾಭಾವಿಕವಾಗಿ ಘನರೂಪದಲ್ಲಿದ್ದು ಇನ್ಆರ್ಗ್ಯಾನಿಕ್ ವಸ್ತುಗಳಿಂದ ಕೂಡಿದೆ. ಇದರಿಂದ ಶಿಲೆಗಳನ್ನು ಖನಿಜಗಳ ಮಿಶ್ರಣವೆಂದು ಕರೆಯುತ್ತಾರೆ. ಹಾಗಾದರೆ ಶಿಲೆಗಳಲ್ಲಿ ಎಷ್ಟು ವಿಧಗಳು? ಮೇಯ್ನಾಗಿ ಶಿಲೆಗಳಲ್ಲಿ ಮೂರು ವಿಧಗಳನ್ನಾಗಿ ಕಾಣುತ್ತೇವೆ. ಮೊದಲನೆಯದು ಅಗ್ನಿಶಿಲೆ, ಕಣಶಿಲೆ ಮತ್ತು ರೂಪಾಂತರ ಶಿಲೆಗಳೆಂದು ಮೂರು ವಿಧಗಳಿವೆ. ಇದು ಅಗ್ನಿಶಿಲೆಗಳಲ್ಲಿ ಅಂತಃಸರಣ ಶಿಲೆಗಳು ಮತ್ತು ಬಹಿಸ್ಸರಣ ಶಿಲೆಗಳಂತ ಎರಡು ವಿಧಗಳು ಬರ್ತವು. ಈ ಅಂತಃಸರಣ ಶಿಲೆಗಳಲ್ಲಿ ಅಂತರಾಗ್ನಿ ಅಗ್ನಿಶಿಲೆಗಳು ಬಂದರೆ ಡೈಕ್ ಶಿಲೆಗಳು ನಂತರದಲ್ಲಿ ಬರ್ತವು. ಅದೇ ರೀತಿ ಬಹಿಸ್ಸರಣ ಶಿಲೆದಲ್ಲಿ ಲಾವಾ ಮತ್ತು ಅಥವಾ ಜ್ವಾಲಾಮುಖಿ ಶಿಲೆಗಳು ಕಂಡುಬರ್ತವು. ಈ ಕಣಶಿಲೆಗಳಲ್ಲಿ ಅಜೈವಿಕ ಮತ್ತು ಜೈವಿಕ ಎಂದು ಎರಡು ವಿಧಗಳಾಗಿ ಬರ್ತವು. ಅಜೈವಿಕದಲ್ಲಿ ಭೌತಿಕ ಕ್ರಿಯೆಗಳಿಂದಾದಂಥ ಶಿಲೆಗಳಾದಂತಹ ಮರಳು ಶಿಲೆಗಳು ಮತ್ತು ಮೃಣ್ಮಯ ಶಿಲೆಗಳು ಕಂಡುಬರ್ತವು. ಈ ರಾಸಾಯನಿಕ ಕ್ರಿಯೆಯಿಂದಾದಂಥ ಶಿಲೆಗಳಲ್ಲಿ ಕಲ್ಲುಪ್ಪು ಮತ್ತು ಜಿಪ್ಸಮ್ ಕಂಡುಬರ್ತವೆ. ತದನಂತರ ಜೈವಿಕ ಶಿಲೆಗಳಲ್ಲಿ ಚೂರ್ಣಾದಿತ್ಯ ಶಿಲೆಗಳು ಮತ್ತು ಇಂಗಾಲಾದಿತ್ಯ ಶಿಲೆಗಳು ಅಂತ ಎರಡು ವಿಧಗಳನ್ನಾಗಿ ಮಾಡ್ತೀವಿ. ಹಾಗಾದರೆ ಮೊಟ್ಟ ಮೊದಲನೇದಾಗಿ ಅಗ್ನಿಶಿಲೆಗಳು ಎಂದರೇನು, ಆ ಅಗ್ನಿಶಿಲೆಗಳು ಯಾವ ರೀತಿಯಾಗಿರ್ತವು ಅನ್ನೋದನ್ನು ನೋಡೋಣ. ಈ ಅಗ್ನಿಶಿಲೆಗಳನ್ನು ಇಂಗ್ಲೀಷ್ನಲ್ಲಿ ಇಗ್ನಿಯಸ್ ರಾಕ್ಸ್ ಎಂದು ಕರೆಯುತ್ತಾರೆ. ಲ್ಯಾಟಿನ್ನ ಇಗ್ನಿಸ್ ಎಂದು, ಸಂಸ್ಕೃತದಲ್ಲಿ ಅಗ್ನಿ ಎಂದು ಕರೆಯಲ್ಪಡುವಂಥ ಇವುಗಳು ಪ್ರಾಥಮಿಕ ಶಿಲೆಗಳಾಗಿವೆ. ಇದರಲ್ಲಿ ಬರುವಂಥ ಪ್ರಮುಖವಾದಂತಹ ವಿಧಗಳಲ್ಲಿ ಅಂತಃಸರಣ ಶಿಲೆಗಳು. ಶಿಲಾಪಾಕ ಭೂ ಮೇಲ್ಮೈಯನ್ನು ತಲುಪುವ ಮೊದಲೇ ಕೆಲವು ವೇಳೆ ಅಂತರಾಳದಲ್ಲಿ ತಂಪಾಗಿ ಘನಭವಿಸಿ ನಿಧಾನವಾಗಿ ಅಂತರಾಗ್ನಿ ಶಿಲೆಗಳು ನಿರ್ಮಿತವಾಗುತ್ತವೆ. ದಪ್ಪ ಹರಳುಗಳಿಂದ ಕೂಡಿರುತ್ತವೆ ಮತ್ತು ಭೂ ಒಳಭಾಗದಲ್ಲಿ ಹೆಚ್ಚು ಆಳವಾಗಿರುತ್ತವೆ. ಉದಾಹರಣೆಗಾಗಿ ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ ಇತ್ಯಾದಿಗಳನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ ಬಹಿಸ್ಸರಣ ಶಿಲೆಗಳು ಶಿಲಾಪಾಕವು ಭೂ ಮೇಲ್ಮೈಯಲ್ಲಿ ಘನಭವಿಸಿ ನಿರ್ಮಾಣವಾಗುತ್ತವೆ. ಸಣ್ಣ ಹರಳುಗಳಿಂದ ಕೂಡಿದ್ದು ಗಾಜಿನಂತೆ ನಯವಾಗಿರುತ್ತವೆ. ಏಕೆಂದರೆ ಲಾವಾರಸವು ಭೂ ಮೇಲ್ಮೈಯಲ್ಲಿ ಬಹುಬೇಗ ತಂಪಾಗಿ ಘನಭವಿಸಿ ಶಿಲೆಗಳಾಗುತ್ತವೆ. ಉದಾಹರಣೆಗಾಗಿ ಬಸಾಲ್ಟ್ ಮತ್ತು ಅಂಡಸೈಟ್.
ಪ್ರಮುಖವಾದಂತಹ ಮಾಹಿತಿ ಏನಪ್ಪ ಅಂದ್ರೆ, ಶಿಲಾವಸ್ತುಗಳು ಭೂಮಿಯ ಒಳಭಾಗದಲ್ಲಿ ಕರಗಿ ದ್ರವ ಅಥವಾ ಅರೆ ದ್ರವ ರೂಪದಲ್ಲಿರುವುದನ್ನು ಮ್ಯಾಗ್ಮಾ ಅಥವಾ ಶಿಲಾಪಾಕ ಎನ್ನುವರು. ಭೂ ಹೊರಭಾಗಕ್ಕೆ ಬಂದಾಗ ಅದು ಲಾವಾರಸವಾಗಿ ಬದಲಾವಣೆ ಹೊಂದುತ್ತದೆ. ಕಣಶಿಲೆಗಳು. ಈ ಕಣಶಿಲೆಗಳನ್ನು ಇಂಗ್ಲೀಷ್ನಲ್ಲಿ ಸೆಡಿಮೆಂಟರಿ ಅಂತ ಕರೆದ್ರೆ ಲ್ಯಾಟಿನ್ನಲ್ಲಿ ಸೆಡಿಮೆಂಟಮ್ ಎಂದು ಕರೆಯುತ್ತಾರೆ. ಇದರ ಅರ್ಥ ತಳಸೇರುವಿಕೆ. ಕಣಶಿಲೆಗಳು ನೀರು, ಗಾಳಿ, ಹಿಮ ಮುಂತಾದ ಕರ್ತೃಗಳಿಂದಾಗಿವೆ. ಅಗ್ನಿಶಿಲೆಗಳನ್ನು ಚೂರು ಚೂರಾಗಿ ಒಡೆದು ಸ್ರವಿಸುತ್ತವೆ. ಒಡೆದ ಚೂರು ಚೂರುಗಳು ಸಾಗಿಸಲ್ಪಟ್ಟಂತಹ ಕೆಲವು ಸ್ಥಳಗಳಲ್ಲಿ ಸಂಚಯನಗೊಳ್ಳುತ್ತವೆ. ಇವು ಪದರು ರೂಪದಲ್ಲಿ ರಚನೆಯಾಗುವುದರಿಂದ ಇವುಗಳಿಗೆ ಪದರುಶಿಲೆಗಳು ಎಂದು ಕರೆಯುತ್ತಾರೆ. ಹಾಗಾಗಿ ಇವುಗಳನ್ನು ದ್ವಿತೀಯ ಶಿಲೆಗಳು ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಇವು ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಾಣವಾಗಿರುವುದರಿಂದ ಇವುಗಳನ್ನು ಜಲಶಿಲೆಗಳು ಎಂದೂ ಸಹ ಕರೆಯುತ್ತಾರೆ. ಇದರಲ್ಲಿ ಭೌತಿಕ ರಾಸಾಯನಿಕದಿಂದಾದಂಥ ಶಿಲೆಗಳು, ರಾಸಾಯನಿಕ ಕ್ರಿಯೆಯಿಂದಾದಂಥ ಶಿಲೆಗಳು, ಹಾಗೆ ಜೈವಿಕ ಶಿಲೆಗಳಿಂದಾದಂಥ ಶಿಲೆಗಳು ಎಂದು ಮೂರು ವಿಧಗಳಲ್ಲಿ ಕಾಣ್ತೀವಿ ನಾವು. ನಂತರದಲ್ಲಿ ಬರುವಂಥದ್ದೇ ರೂಪಾಂತರ ಶಿಲೆಗಳು. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ಅತ್ಯಧಿಕ ಉಷ್ಣ ಮತ್ತು ಒತ್ತಡದ ಪರಿಣಾಮದಿಂದ ಮಾರ್ಪಾಡು ಹೊಂದಿ ಅವು ನಿರ್ಮಾಣವಾಗುತ್ತವೆ. ಇಂತಹ ಶಿಲೆಗಳನ್ನು ರೂಪಾಂತರ ಶಿಲೆಗಳಂತ ಕರಿತೀವಿ. ಉದಾಹರಣೆಗಾಗಿ ಗ್ರಾನೈಟ್ ನೀಸಾಗಿ ಬದಲಾವಣೆಗೊಂಡ್ರೆ ಬಸಾಲ್ಟ್ ಶಿಷ್ಟವಾಗಿ ಪರಿಣಾಮ ಏನು ಬದಲಾವಣೆಯನ್ನು ಹೊಂದುತ್ತಾ, ಸುಣ್ಣದ ಕಲ್ಲು ಅಮೃತ ಶಿಲೆಯಾಗಿ, ಮರಳು ಸ್ಫಟಿಕವಾಗಿ, ಕಲ್ಲಿದ್ದಲು ಗ್ರಾನೈಟ್ ಆಗಿ, ಹೀಗೆ ಹಂತ ಹಂತವಾಗಿ ಒಂದೊಂದು ಒಂದೊಂದು ರೂಪಾಂತರವನ್ನು ಹೊಂದುತ್ತಾ ಹೋಗುತ್ತವೆ. ರೂಪಾಂತರ ಶಿಲೆಗಳು ಅತ್ಯಂತ ಕಠಿಣವಾದಂಥ ಅಮೂಲ್ಯವಾದ ಖನಿಜಗಳು ಮತ್ತು ಬೆಲೆ ಬಾಳುವಂಥ ಹರಳುಗಳನ್ನು ಒಳಗೊಂಡಿದೆ. ಉದಾಹರಣೆಗಾಗಿ ವಜ್ರ, ರೂಬಿ, ಎಮರಾಲ್ಡ್ ಮುಂತಾದವುಗಳನ್ನು ಒಳಗೊಂಡಿದೆ.